ಕಳೆದೆರಡು ತಿಂಗಳಿಂದ ಬಿಡುಗಡೆಯಾಗದಿರುವ ಅಂಗವಿಕಲರ ಪಿಂಚಣಿಯನ್ನು ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಕುಮಟಾ ತಾಲೂಕಿನ ಅಂಗವಿಕಲರ ವೆಂಕಟರಮಣ ಪಟ್ಗಾರ್ ಅವರು ಸಚಿವರಿಗೆ ಮನವಿ ಮಾಡಿದ್ದಾರೆ.
ಕುಮಟಾ ತಾಲೂಕಿನ ಮಾನೇರ್ ಕ್ರಾಸ್ನ ಜನತಾ ಪ್ಲಾಟ್ ನಿವಾಸಿಯಾದ ವೆಂಕಟರಮಣ ಪಟಗಾರ್ ಅವರ ನೇತೃತ್ವದಲ್ಲಿ ಕೆಲ ಅಂಗವಿಕಲರು ರಾಜ್ಯ ಸರ್ಕಾರವನ್ನು ಆಗ್ರಹಿಸುವ ಮೂಲಕ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡಿದ್ದಾರೆ. ಕಳೆದೆರಡು ತಿಂಗಳಿಂದ ಅಂಗವಿಕಲರ ಪಿಂಚಣಿ ಹಣ ಬಾರದೇ ಇರುವುದರಿಂದ ಸಮಸ್ಯೆಯಾಗಿದೆ. ಹಾಗಾಗಿ ಶೀಘ್ರ ಪಿಂಚಣಿ ಹಣ ಬಿಡುಗಡೆಗೊಳಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರಿಗೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷರಾದ ಆಗ್ನೆಲ್ ರೋಡ್ರಿಗಸ್ ಅವರು, ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಮೂಲಕ ಅಂಗವಿಕಲರಿಗೆ ಪ್ರತಿ ತಿಂಗಳು ನೀಡಬೇಕಾದ ಪಿಂಚಣಿ ಹಣ ಬಿಡುಗಡೆ ಮಾಡುವಲ್ಲಿ ನಿರ್ಲಕ್ಷ್ಯ ವಹಿಸಿದೆ. ಇದರಿಂದ ಅಂಗವಿಕಲರು ತಮ್ಮ ದಿನನಿತ್ಯದ ಖರ್ಚು ವೆಚ್ಚಕ್ಕಾಗಿ ಪರದಾಡುವ ಸ್ಥಿತಿ ಉದ್ಭವಿಸಿದೆ. ಹಾಗಾಗಿ ಶೀಘ್ರ ಪಿಂಚಣಿ ಹಣ ಬಿಡುಗಡೆಗೊಳಿಸುವಂತೆ ಅವರು ಆಗ್ರಹಿಸಿದರು.
ರೂಪಾಯಿ ತುಂಬಿ ಬಸ್ ಪಾಸ್ ತಗೊಳ್ಬೇಕು. ಆ ರೀತಿಯಾದಂಥ ಒಂದು ವಿಷಯದಲ್ಲಿ ಇವತ್ತು ನಮಗೆ ಏನು ಕೊಡಬೇಕು ಅಂಗವಿಕಲರಿಗೆ ಅಂತ ಹೇಳೋದ್ರ ಬಗ್ಗೆ ಯಾವುದೇ ಒಂದು ಸಮಸ್ಯೆ ಮಾಡಲಿಲ್ಲ. ಬೇಗನೆ ಹಣವನ್ನು ನಮ್ಮ ಕೈ ಸಿಕ್ಕಬೇಕು, ನಾವು ಅಂಗವಿಕಲರು ಏನು ಅಂತ ಹೇಳಿ ನಮ್ಮ ಸರ್ಕಾರವನ್ನು ಇದನ್ನು ಬೆಂಬಲ ತಗೊಳ್ಬೇಕು. ಇಲ್ಲ ಅಂತಂದ್ರೆ ನಾವು ಮುಂದೆ
ಈ ಸಂದರ್ಭದಲ್ಲಿ ಅಂಗವಿಕಲರಾದ ಅಬ್ರಾರ್ ಮುಜೀಂ ಶರೀಫ್, ಸ್ಥಳೀಯರಾದ ಈಶ್ವರ ನಾಯ್ಕ್, ಪ್ರಕಾಶ್ ಪಟ್ಗಾರ್, ಸುಧಾಕರ್ ನಾಯ್ಕ್ ಇತರರು ಇದ್ದರು. Canara Plus News, Kumta.